ಹೆಚ್ಚಿನ ಮುಂದಿನ ಹೋರಾಟ ಮುಂದೆ ಬಂದು ಕೂಡ ಚಿಕ್ಕಬಳ್ಳಾಪುರ ಬಂದ್ ಕೂಡ ಮಾಡಬೇಕಾಗುತ್ತೆ.
ಅವರನ್ನ ಯಾಕೆ ಇದುವರೆಗೂ ಪೊಲೀಸರು ಬಂಧಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಅವರಿದ್ದಾಗ ಎಷ್ಟು ಜನಕ್ಕೆ ಸುಳ್ಳು ಕೇಸುಗಳು ಹಾಕ್ಸಿಲ್ವಾ, ರೌಡಿ ಶೀಟ್ಗಳು ಬರ್ಸಿಲ್ವಾ? ಇದಕ್ಕೆ ಉದಾಹರಣೆ ಹೇಳ್ಬೇಕಾದ್ರೆ ನನ್ನ ಮೇಲೇನೆ ರೌಡಿ ಶೀಟ್ ಮಾಡ್ಸೋಕ್ಕೆ ಪ್ರೇರಣೆ ಮಾಡಿದ್ರು, ಪೊಲೀಸರ ಮುಖಾಂತರ ಬಿಟ್ಟಿದ್ರು.
ವಿಶೇಷವಾಗಿ ಛಲವಾದಿ ನಾರಾಯಣಸ್ವಾಮಿ ಅವರು ಒಬ್ಬ ದಲಿತ ವರ್ಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಆತ ಒಬ್ಬ ದಲಿತ ವ್ಯಕ್ತಿ ಮರಣ ಹೊಂದಿದ್ದಾನೆ, ಅವರ ಬಗ್ಗೆ ಈತನ ಅಭಿಪ್ರಾಯ ಏನು?
ಕೆಲವರೆಲ್ಲ ನಿನ್ನೆಲ್ಲ ಮಾತಾಡಿದ್ದಾರೆ, ಒಂದು ರಾಜಕೀಯ ಪ್ರೇರಿತ ಇದು ಹಾಗೆ ಹೀಗೆ ಅಂತೇಳಿ ಕೂಡ ಮಾತಾಡಿದ್ದಾರೆ. ರಾಜಕೀಯ ಪ್ರೇರಿತ ಆಗೋದ್ರ ಬಗ್ಗೆ ಏನು ಅಂತಂದರೆ, ನಾವೇನು ಡೆತ್ ನೋಟ್ ನಾವೇನು ಹೇಳ್ಸಿ ಬರ್ಸಿದ್ದೀವಾ, ಇಲ್ಲ ನೇಣಿಗೆ ಶರಣಾಗು ಅಂತ ಹೇಳ್ಬಿಟ್ಟು ಸತ್ತೋಗೋದಿನೋ ಅವ್ರ ಮೇಲೆ ನಾವು ಕೇಸ್ ಹಾಕಬೇಕು ಅಂತೇಳಿ ಏನೋ ಪ್ರೇರಣೆ ನೀಡಿದ್ವಾ? ಅವರೊಂದು ಕಷ್ಟ ಸುಖ, ಯಾಕಂದರೆ 2021ರಲ್ಲಿ ಆಗಿರುವಂಥ ಲಂಚದ ಅವ್ಯವಹಾರದ ಬಗ್ಗೆ ಆತ್ಮನಲ್ಲಿ ಮನಸ್ಸಲ್ಲಿರುವಂಥದ್ದು, ಆತ್ಮ ನೋವಿನ ಒಂದು ಡೆತ್ ನೋಟ್ ರೂಪದಲ್ಲಿ ಬರೆದ್ಬಿಟ್ಟು 4 ಪುಟಗಳನ್ನ ಜೋಬಲ್ಲೇ ಇಟ್ಕೊಂಡು ನೇಣಿಗೆ ಶರಣಾಗಿದ್ದಾನೆ. ಅದು ಬೇರೆ ಕಡೆ ಅಲ್ಲ, ಜಿಲ್ಲಾ ಭವನದ ಆವರಣದಲ್ಲೇ ನೇಣಿಗೆ ಶರಣಾಕೊಂಡಿದ್ದಾನೆ. ಬೆಳಿಗ್ಗೆ ಕಾರಲ್ಲಿ ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ ಹೋಗಿ ಕಾರಲ್ಲಿ ನಿಲ್ಲಿಸಿ ಅವರು 8 ಗಂಟೆಗೆ ಮೀಟಿಂಗ್ ಇದೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಹೋಗಿ ಅಲ್ಲೇ ಆವರಣದಲ್ಲಿ ನೇಣಿಗೆ ಹಾಕೊಂಡಿದ್ದಾರೆ. ಅಂದರೆ ಇದು ರಾಜಕೀಯ ಪ್ರೇರಿತ ಅಲ್ಲ, ಆತನ ನೋವಿನ ಒಂದು ತಾಳಲಾರದೆ ಒಂದು ಜೀವನದಲ್ಲಿ ಜಿಗುಪ್ಸೆ ಒಂದು ನೇಣಿಗೆ ಹಾಕೊಂಡಿದ್ದಾನೆ. ಇದು ರಾಜಕೀಯ ಪ್ರೇರಿತ ಅಲ್ಲ. ನಾವೆಲ್ಲರೂ ಮಾತಾಡುವಂಥದ್ದೇ ದಲಿತ ಮುಖ ಹುಡುಗ ಈ ಥರ ಆಗಿದ್ದಾನೆ ಅಂತ. ಆದರೆ ಹಣನೂ ಕೊಡದೆ ಈ ಥರ ಕೊಡೋದಕ್ಕೆ ಯಾರು ಪ್ರೇರಣೆ ಅನ್ನೋದಕ್ಕೆ ಅವನು ದಲಿತ ಒಂದು ಡೆತ್ ನೋಟಲ್ಲೇ A1 doctor Sudhakar ಹೆಸರು ಬರೆದಿದ್ದಾರೆ, ಎರಡನೇದು ಮಂಜುನಾ NNR Nagesh ಬರೆದಿದ್ದಾರೆ, ಮೂರನೇದು ಇದು ಮಾಡಿದ್ದಾರೆ. ನಿನ್ನೆ ಆವತ್ತು ಕೂಡ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಅವರು ಯಾರು ಇದ್ರ ಬಗ್ಗೆ ಯಾರು ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು FIR ಹಾಕಿ ಅವ್ರನ್ನ ಬಂಧಿಸಬೇಕು ಅಂತ ಕೂಡ ಹೇಳಿದ್ದೀವಿ. ಆದರೆ ಇದು ರಾಜಕೀಯ ಪ್ರೇರಿತ ಅಲ್ವೇ ಅಲ್ಲ. ನಾವು ಎಲ್ಲರೂ ಸೇರಿ ದಲಿತ ಮುಖಂಡರುಗಳು ಇಷ್ಟೇ ಹೇಳೋದು, ಈಗೇನು FIR ಆಗಿದೆ, A1 A2 A3 ಏನಾಗಿದೆ ಅವ್ರನ್ನ ಕೂಡಲೇ ಬಂಧಿಸಬೇಕು. ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ರೀತಿಯಲ್ಲಿ ಆಗಬೇಕು. ಅವರು ಕೆಲವರು ಮಾತಾಡಿದ್ದಾರೆ, ಏನೋ ಬೇರೆ ಆ ಥರ ಮಾಡ್ತಾರೆ, ರಾಜಕೀಯ ಪ್ರೇರಿತ ಮಾಡಿದಾರಲ್ಲ ಮಾಡಿದ್ದಾರೆ ಅಂತ. ಸ್ವಾಮಿ, ಅವರಿದ್ದಾಗ ಎಷ್ಟು ಜನಕ್ಕೆ ಸುಳ್ಳು ಕೇಸುಗಳು ಹಾಕ್ಸಿಲ್ವಾ, ರೌಡಿ ಶೀಟ್ಗಳು ಬರ್ಸಿಲ್ವಾ? ಇದಕ್ಕೆ ಉದಾಹರಣೆ ಹೇಳ್ಬೇಕಾದ್ರೆ ನನ್ನ ಮೇಲೇ ರೌಡಿ ಶೀಟ್ ಮಾಡ್ಸೋಕ್ಕೆ ಪ್ರೇರಣೆ ಮಾಡಿದ್ರು, ಪೊಲೀಸರ ಮುಖಾಂತರ ಬಿಟ್ಟಿದ್ರು. ಏನು MLA election ಇತ್ತು, 8 ತಿಂಗಳು 9 ತಿಂಗಳ ಹಿಂದೆನೆ ನನಗೇನೆ ಪ್ರೇರಣೆ ಮಾಡಿದ್ರು ಪೊಲೀಸರು. ನಮ್ಮ ಮನೆ ಹತ್ರ ಬಂದು ಹೇಳಿ ಕಳಿಸಿ, ನಿಮ್ಮದು ರೌಡಿ ಶೀಟ್ರಿಗೆ ಏನ್ರಿ ಕೇಸ್ ಆಗಿದೆ ಹೀಗಿದೆ ಅಂತೇಳಿ MLA ಕಡೆಯಿಂದ ಒಂದು ಫೋನ್ ಮಾಡಿಸಿ ಮಿನಿಸ್ಟರ್ ಕಡೆಯಿಂದ ನಾನು ಬಿಟ್ಟಾಕ್ತೀನಿ ಅಂತೇಳಿ ಪೊಲೀಸ್ನವರು ನನಗೆ ಬಂದು ಸ್ಟೇಷನ್ಗೆ ಕರೆದು ಹೇಳಿದರು. ಈ ರೀತಿ ಎಷ್ಟು ಜನ ಮೇಲೆ ರೌಡಿ ಶೀಟರ್ ಹಾಕಿಲ್ಲ, ಭರಣಿ ವೆಂಕಟೇಶ್ ಮೇಲೆ ಎಷ್ಟು ಜನ ಹಾಕಿಲ್ಲ, ಈಗ ನಗರಸಭಾ ಸದಸ್ಯರು ಅವರಿಗೆ ಕಿರುಕುಳಕ್ಕೆ ತಾಳಲಾರ್ದೆ ಅವ್ರ ಜೊತೆಗೆ ಎಷ್ಟು ಜನ ಹೋಗಿಲ್ಲ. ಅವರು ಏನು ಜನಕ್ಕೆ ಮಾಡಿರತಂಥದ್ದು ಎಲ್ಲ ಪ್ರೇರಣೆ ಮಾಡಿ ಕಿರುಕುಳ ಮಾಡಿ ಎಲ್ಲ ಮಾಡಿರೋದು ಅವರೇ ಹೊರತು ಬೇರೆ ಯಾರೂ ಮಾಡಿಲ್ಲ. ಇದು ರಾಜಕೀಯ ಪ್ರೇರಿತ ಅಲ್ಲ. ಯಾಕಂದರೆ ಅವನು ನೋವಿಗೆ ಅವ್ನು ನೇಣು ಹಾಕ್ಕೊಂಡಿದ್ದಾನೆ, ನಾವು ಹಾಕ್ಕೊಂಡಿರೋದೆಲ್ಲ ಪ್ರೇರಣೆ ಇಲ್ಲ. ಆದ್ದರಿಂದ ಇವತ್ತು ಇದರ ಕಾನೂನು ರೀತಿಯಲ್ಲಿ ಇನ್ನೂ ಹೆಚ್ಚಿನ ಕಾನೂನು ರೀತಿಯಲ್ಲಿ ಒಳಪಟ್ಟು ಇದು ತನಿಖೆ ಮಾಡಿ ಏನು FIR ಆಗಿದೆ, ಕಾನೂನು ರೀತಿ ಎಲ್ಲರಿಗೂ ದೊಡ್ಡವರಾಗಲಿ ಚಿಕ್ಕವರಾಗಲಿ ಅಧಿಕಾರದಲ್ಲಿರಲಿ ಇಲ್ಲದೇ ಇರೋರು ಎಲ್ಲರಿಗೂ ಕಾನೂನು ಒಂದೇ ಆಗಿರೋದ್ರಿಂದ ಅವರು ಕೂಡಲೇ ಬಂಧಿಸಬೇಕು, ಕಾನೂನು ರೀತಿ ಕ್ರಮ ತೆಗೆದುಕೋಬೇಕು. ಇದನ್ನು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಸೋಮವಾರ ಹೆಚ್ಚಿನ ದಲಿತ ಮುಖಂಡರುಗಳು ಇನ್ನೂ ಜನ ಸೇರಿಸಿ ಅವ್ರ ನ್ಯಾಯ ಒದಗಿಸಲಿಕ್ಕೆ ನಾವೆಲ್ಲರೂ ಸೇರಿ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಇನ್ನೂ ಹೆಚ್ಚಿನ ಮುಂದಿನ ಹೋರಾಟ ಮುಂದೆ ಬಂದು ಕೂಡ ಚಿಕ್ಕಬಳ್ಳಾಪುರ ಬಂದು ಕೂಡ ಮಾಡಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ಅವ್ರನ್ನ ಏನು ಪೊಲೀಸ್ ಅಧಿಕಾರಿಗಳು ಏನಿದ್ದಾರೆ ಅವರ ಕೂಡಲೇ ಯಾವುದೇ ಇದಕ್ಕೆ ಪ್ರೇರಣೆಗೆ ಆಗ್ಬೋದು, ಇನ್ನೊಂದಕ್ಕೆ ಆಗ್ಬೋದು, ಮೀನಾಮೇಷ ಮಾಡದೆ ಅವ್ರನ್ನ ಬಂಧಿಸಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸೋಮವಾರ ಏನು ಮಾಡ್ತೀರಿ ಸರ್?
ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರಥಮ ಹಂತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಆದ ನಂತರ ಏನು ಕಾನೂನು ರೀತಿ ಮಾಡದೇ ಇದ್ದ ಪಕ್ಷದಲ್ಲಿ ಬಂದ್ ಮಾಡಲಿಕ್ಕೆ ಕೂಡ ನಾವೆಲ್ಲರೂ ಸೇರಿ ನಿರ್ಣಯ ಮಾಡ್ತೀವಿ.
A1 ಆಗಿ ಸಂಸದರಾಗಿದ್ದಾರೆ, ಮತ್ತು ಉಳಿದವರು ಇನ್ನಿಬ್ಬರು ವ್ಯಕ್ತಿಗಳು ಆರೋಪಿಗಳಾಗಿ ಇವತ್ತು ಕೇಸಲ್ಲಿ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಆದರೆ ಪೊಲೀಸ್ನವ್ರು ಕೂಡ ಮೀನಾಮೇಷ ಎಣಿಸ್ತಾ ಅವರು ಕಾಣ್ತಾ ಇಲ್ಲ ಅನ್ನೋ ಒಂದು ನೆಪನ ಇಟ್ಕೊಂಡು ಇವತ್ತು ಪೊಲೀಸರು ಕೂಡ ನೆಗ್ಲೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಇನ್ನೊಂದು ವಿಚಾರ ಏನಂತಂದರೆ, ಇವತ್ತು ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ BJPಯ ಕೆಲವು ಮುಖಂಡರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಇರ್ಬೋದು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಇರ್ಬೋದು, CT Ravi ಇರ್ಬೋದು, ಇವರು ಯಾವುದೇ ಜಿಲ್ಲೆಯಲ್ಲಿ ಏನಾದರೂ ಒಬ್ಬ ವ್ಯಕ್ತಿ ಸತ್ತಿದಾನಂದರೆ ಆ ಭಾಗದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಮಂತ್ರಿಗಳಾಗಿರ್ಬೋದು ಅಥವಾ ಶಾಸಕರುಗಳ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸನ ಮಾಡ್ತಾ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದೇ ಪಕ್ಷದ ಒಬ್ಬ ಸಂಸದರು ಈ ಕ್ಷೇತ್ರದಲ್ಲಿ ಅವರ ಹೆಸರು ತುಣುಕಾಕೊಂಡಿರೋದ್ರಿಂದ ಇವರ ಒಂದು ಒಪಿನಿಯನ್, ಇವರ ಒಂದು ಅಭಿಪ್ರಾಯ, ಈ ಮೂರು ಜನದ ಅಭಿಪ್ರಾಯ ಏನಾಗಿರುತ್ತೆ? ವಿಶೇಷವಾಗಿ ಛಲವಾದಿ ನಾರಾಯಣಸ್ವಾಮಿ ಅವರು ಒಬ್ಬ ದಲಿತ ವರ್ಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಆತ ಒಬ್ಬ ದಲಿತ ವ್ಯಕ್ತಿ ಮರಣ ಹೊಂದಿದ್ದಾನೆ, ಅವರ ಬಗ್ಗೆ ಈತನ ಅಭಿಪ್ರಾಯ ಏನು? ಸತ್ತಿರೋದು ಸಾಯಿಲೇನೋ ಅಂತ ವಿಚಾರ ಅವರಲ್ಲಿ ತಲೆಯಲ್ಲಿ ಇದೆಯೋ ಅದು ನಮಗೂ ಕೂಡ ಅನುಮಾನ ಆಯಿತು. ಇವತ್ತು ಈ ಬೊಗಳೆ ಹೊಡೆಯತಕ್ಕಂಥ ಕೆಲವು BJP ಮುಖಂಡರುಗಳು ಈ ಕ್ಷೇತ್ರಕ್ಕೆ ಬಂದು ಏನು ಸತ್ಯಾಸತ್ಯತೆ ಏನಾಗಿದೆ, ಈ ಸತ್ಯಾನ್ವೇಷಣೆಯನ್ನು ಕೂಡ ಅವ್ರು ಮಾಡಬೇಕಾಗುತ್ತೆ. ಸುಧಾಕರ್ ಅವರು ಸಂಸದರು, ಅವ್ರದ್ದೇನು ತಪ್ಪಿಲ್ಲ ಅನ್ನಂಗಿದ್ರೆ ಎನ್ಕ್ವೈರಿನಲ್ಲಿ ಏನಾಗುತ್ತೋ ಅದಾಗಲಿ, ನಮ್ದೇನು ಅಭಿಪ್ರಾಯ ಅಭ್ಯಂತರ ಇಲ್ಲ. ಆದರೆ ಅವರನ್ನು ಯಾಕೆ ಇದುವರೆಗೂ ಪೊಲೀಸ್ನವರು ಬಂಧಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಅದಕ್ಕಾಗಿ ಇವತ್ತು ಅವರನ್ನು ಬಂಧನ ಮಾಡಬೇಕು. ಕಾನೂನು ರೀತಿಯ ಪೊಲೀಸ್ ವ್ಯವಸ್ಥೆಯಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಬೇಕು ಆ ಕ್ರಮಗಳನ್ನು ಕೈಗೊಳ್ಬೇಕಾಗುತ್ತೆ. ಅದಕ್ಕಾಗಿ ಇವತ್ತು ನಾವು ಸೋಮವಾರ ಬರ್ತಕ್ಕಂಥ ಸೋಮವಾರ ದಿವಸ ನಾವು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ದಲಿತ ಸಮುದಾಯ ಮತ್ತು ಇನ್ನಿತರೆ ಅಹಿಂದ ವರ್ಗದ ಎಲ್ಲ ವರ್ಗದ ಜನರು ಸೇರಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಸೋಮವಾರ ಪ್ರತಿಭಟನೆ ಮುಖಾಂತರ ನಾವು ತೋರಿಸ್ಕೊಡ್ತೇವೆ. ಅದುವಾಗ್ಲೂ ಅವ್ರನ್ನೇನಾದ್ರು ಬಂಧನ ಮಾಡದೆ ಹೋದರೆ ಮುಂದಿನ ತೀರ್ಮಾನಗಳು ತಗೊಂಡು ಈ ಜಿಲ್ಲೆಯನ್ನ ಅಥವಾ ತಾಲೂಕನ್ನ ಈ ಕ್ಷೇತ್ರವನ್ನು ಬಂದ್ ಮಾಡ್ತಕ್ಕಂಥ ಕಾರ್ಯಕ್ಕೂ ನಾವು ಕೈ ಹಾಕ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.